ಕನ್ಸಲ್ಟೇಷನ್ ಫೀಸ್ ಇರಲ್ಲ. ಇದು ನಾನು ಸೇವೆ ಅಂತ ಮಾಡ್ತಾ ಇರೋದು. ನಮ್ಮ ಗುರುಗಳು ನಮಗೆ ಹೇಳ್ಕೊಟ್ಟಿರೋದನ್ನ ನಾವು ಎಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ ಒಂದೊಂದು ಮನೆ ಕೂಡ ರೋಗ, ಏನಂತಾರೆ, ರೋಗ ರಹಿತ ಮನೆ ಇರಬೇಕು ಅಂತ ನಾನು ಅಂದ್ಕೊಂಡಿರೋದು. ನನ್ನ ಧ್ಯೇಯ ಮೀನ್ಸ್ ನನ್ನ ಆಂಬಿಷನ್ ಇರೋದು ಒಂದೊಂದು ಮನೆಯಲ್ಲಿ ಒಬ್ಬೊಬ್ಬರು ಡಾಕ್ಟರ್ಸ್, ಮೀನ್ಸ್ ಪ್ರತಿಯೊಬ್ಬರು ಡಾಕ್ಟರ್ಸ್ ಆಗಿರಬೇಕು. ಡಾಕ್ಟರ್ಸ್ ಅಂದರೆ ವೈದ್ಯ, ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ವೈದ್ಯ ಆಗಿರಬೇಕು. ಅಡುಗೆ ಮನೆಯಲ್ಲಿ ಪ್ರತಿಯೊಬ್ಬರು ಒಂದು ಕಾಯಿಲೆಗಳು ಕೂಡ ನಿಮಗೆ ಮೆಡಿಸಿನ್ ಸಿಗುತ್ತೆ. ಯಾವ ಥರ ಅಂದರೆ, ಒಂದು ಜೀರಿಗೆ, ಒಂದು ಮನೆಗೆ ತೋರಣ ಕಟ್ತೀವಲ್ಲ, ಮಾವಿನ ತೋರಣ, ಅದರಿಂದನೂ ಕೂಡ ಔಷಧಿ ಇದೆ ನಿಮಗೆ. ಒಣಗಿರುತ್ತಲ್ಲ, ಆ ಔಷಧಿನ ತಗೊಂಡು ಕೂಡ, ಸಾರಿ, ತೋರಣ ಇರುತ್ತಲ್ಲ, ಆ ತೋರಣದಲ್ಲಿ ನಮಗೆ ಎಲೆ, ಒಂದು ಎಲೆ ತಗೊಂಡು ಬಿದ್ದಿರೋರಿಗೆ, ಮನೆಯಲ್ಲಿ ಮಕ್ಕಳು ಬಿದ್ದಿರ್ತಾರೆ, ಗಾಯ ಮಾಡ್ಕೊಂಡಿದ್ದಾರೆ, ಇಮಿಡಿಯೇಟ್ ಅದನ್ನು ಹಾಕ್ಬಿಟ್ಟು ಚೂರೇ ಚೂರನ್ನ ಅರ್ಶಿನ ಹಾಕ್ಬಿಟ್ಟು ಅಪ್ಲೈ ಮಾಡಿದರೆ 3 ಡೇಸಲ್ಲಿ ಮಾಯ ಆಗೋಗುತ್ತೆ ಗಾಯ. ಆ ಥರ ಆಯುರ್ವೇದಿಕ್ ಇರೋದು. ಪ್ಲಸ್ ನಮ್ಮಲ್ಲಿ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೂಡ ಫ್ರೀ ಇರುತ್ತೆ, ಕನ್ಸಲ್ಟೇಷನ್ ಫ್ರೀ ಇರುತ್ತೆ, ಮಸಾಜ್ ಫ್ರೀ ಇರುತ್ತೆ. ಕೆಲವೊಂದಕ್ಕೆ ಮಾತ್ರ ಟ್ಯಾಬ್ಲೆಟ್ಸ್, ಓನ್ಲಿ ಟ್ಯಾಬ್ಲೆಟ್ಸಿಗೆ ಮಾತ್ರ ಚಾರ್ಜಸ್ ಇರುತ್ತೆ. ಪ್ಲಸ್ ಮತ್ತು ಯಾವುದೇ ಥರ ಕಾಯಿಲೆ ಕೂಡ, ಡಿಸೀಸರ್, ಸಾರಿ, ಕಾಯಿಲೆ ಕೂಡ, ಓ ಶಟ್.
ಹೇಳಿ ಸರ್, ಆಮೇಲೆ ಕಟ್ ಮಾಡ್ಕೊಂತೀವಿ.
ಕಟ್ ಮಾಡ್ಕೊಂತೀವಿ, ಹೇಳಿ ಸರ್.
ನೀವು ಕಂಟಿನ್ಯೂಟಿ ಕೊಡಿ.
ಎಲ್ಲ ಕಾಯಿಲೆಗಳಿಗೆ ನಿಮಗೆ 100% ನಾನು ಜೆನ್ಯೂನಾಗಿ ಹೇಳ್ತೀನಿ, ಗುಣಮುಖ ಮಾಡಿಕೊಡ್ತೀನಿ. Gangrene, sugar gangrene, varicose vein, swelling, ಆ ಕಾಲಲ್ಲಿ ಸ್ವೆಲ್ಲಿಂಗ್ ಆಗಿರ್ತಾ ಇರುತ್ತೆ, ಸ್ವೆಲ್ಲಿಂಗಿಗೆ, ಮತ್ತು ಲಿಪೋಮಾ, ಮೇಹ, ಲೇಡೀಸ್ ಪ್ರಾಬ್ಲಮ್ಸ್, ವುಮೆನ್ಸ್ ಪ್ರಾಬ್ಲಮ್ಸು, ಎಲ್ಲ ಥರ joint pains, sciatica, lipoma, migraine, blood pressure, BP, thyroid, vitiligo, ಸ್ವೆಲ್ಲಿಂಗ್ಗೆ, ಎಲ್ಲ ಥರ ಸ್ಕಿನ್ ಕೇರ್ಸು. ಇವಾಗಿನ ಸಿಚುವೇಶನಲ್ಲಿ ಸಿಕ್ಕಾಪಟ್ಟೆ ನಿಮಗೆ ಸ್ಕಿನ್ ಡಿಸೀಸ್ಗಳಿದ ಜಾಸ್ತಿ ಆಗ್ಬಿಟ್ಟಿದೆ ನಿಮಗೆಲ್ಲ, ಸಾರಿ, ಎಲ್ಲರೂ ಕೂಡ ಒಬ್ಬರ ಮನೇಲಿ, ಪ್ರತಿಯೊಬ್ಬರ ಮನೇಲೂ ಆರ್ಥರೈಟಿಸ್ ಎಲ್ಲರೂ ಇದ್ದಾರೆ. ಸಾರಿ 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 ಸಾರಿ.
ಕಟ್.
ಪ್ರತಿಯೊಂದು ಮನೆಯಲ್ಲೂ ಒಂದು, ಪ್ರತಿಯೊಬ್ಬರ ಮನೇಲೂ ಒಬ್ಬರು ಆರ್ಥರೈಟಿಸ್ ಇದ್ದೇ ಇದ್ದಾರೆ. ಯಾಕೆ ಅಂದರೆ ಊಟದ ಪದ್ಧತಿ ಯಾವ ಥರ ಇರಬೇಕು, ಯಾವ ಥರ ಊಟ ಮಾಡಬೇಕು, ಹೆಂಗಿರಬೇಕು, ಅದನ್ನ ಪ್ರತಿಯೊಂದು ಕೂಡ ಹೇಳ್ಕೊಡ್ತೀನಿ ನಾನು. ನಮ್ಮ ಚಾನಲ್ಲು ಇದೆ, ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲಸ್ ನಮ್ಮ ವಿಡಿಯೋ ನೋಡ್ತಾ ಇರೋದ್ರಿಂದ ನೀವು ನೋಡಿ, ಬನ್ನಿ. ಬಂದರೆ ಕೂಡ ನಾನು ಯಾವುದೇ ಥರ ಆನ್ಲೈನು ಆಫ್ ಎಲ್ಲ ಆನ್ಲೈನ್ ಕೂಡ ಮಾಡಲ್ಲ. ತುಂಬ ಎಮರ್ಜೆನ್ಸಿ ಕೇಸ್ ಇದ್ದರೆ ಮಾತ್ರ ನಾನು ಆನ್ಲೈನ್ ಅಟೆಂಡ್ ಮಾಡ್ತೀನಿ, ಓಕೆನಾ? ಇನ್ನು ಕಿಡ್ನಿ ಡಿಸೀಸಸ್ಸು ಮತ್ತು ಲಿವರು, ಪೈಲ್ಸು, ಫಿಸ್ತುಲಾ, Asthma, neuropathic problems means ಯಾವ ಥರ ನ್ಯೂರೋಪತಿಕ್ ಪ್ರಾಬ್ಲಮ್ಸ್ ಅಂದರೆ ಕೈ ಹಿಂಗೆ ಹಿಂಗೆ ಮಡ್ಚ್ಕೊಳಕ್ಕಾಗ್ದಿರೋದು, ಹಿಂಗೆ ಹಿಡಿಯೋದು, ಹಿಂಗೆ ಇಟ್ಕೊಂಡಿರೋದು ಬಿಡೋಕ್ಕಾಗ್ದಿರೋದು, ಮತ್ತು ಪಾರ್ಕಿನ್ಸನ್ ಆಗಿರೋದು, ಅದಕ್ಕೆಲ್ಲ ಸೊಲ್ಯೂಷನ್ಸ್ ಇದೆ. Kidney stone, gall bladder stone, gall bladder problems, heart problems, ಮತ್ತು ಕಣ್ಣಿನ ಪ್ರಾಬ್ಲಮ್ಮು, ಸೆಕ್ಷುವಲ್ ಪ್ರಾಬ್ಲಮ್ಸು. ಕಣ್ಣಿನ ಪ್ರಾಬ್ಲಮ್, ಕಣ್ಣದು ಅಂತ ಹೆಂಗೆ ಹೇಳಬೇಕು ಅಂತ ನಿಮಗೆ ಯಾವ ಥರ ಡಿಸ್ಕ್ರಿಪ್ಷನ್ ಮಾಡಬೇಕು ಅಂದರೆ, ದೂರದೃಷ್ಟಿ, ಹತ್ತಿರ ದೃಷ್ಟಿ ವಿತಿನ್ ಒಂದು 5 ಮಿನಿಟ್ಸ್ ಒಳಗಡೆ ನಾನು ರೆಡಿ ಮಾಡಿಕೊಡ್ತೀನಿ. ದೂರದೃಷ್ಟಿ, ಹತ್ತಿರ ದೃಷ್ಟಿನ ವಿತಿನ್ 5 ಮಿನಿಟ್ಸ್ ಬಂದು ಫ್ರೀ ಇರುತ್ತೆ, ಪ್ರತಿ ವಾರ ಕೂಡ ಫ್ರೀ ಇರುತ್ತೆ. ಭಾನುವಾರ ಬೆಂಗಳೂರಲ್ಲಿ ಇರ್ತೀನಿ, RR ನಗರ, ಉತ್ತರಹಳ್ಳಿ ಕೆಂಗೇರಿ ಮೇನ್ ರೋಡಲ್ಲಿ ಇರ್ತೀನಿ. ನನ್ನ ನಂಬರ್ ನಿಮಗೆ ಸ್ಕ್ರೋಲ್ ಆಗ್ತಿರುತ್ತೆ, ಕಾಲ್ ಬ್ಯಾಕ್ ಮಾಡಿ, ಓಕೆನಾ? ಕಾಲ್ ಒನ್ ಡೇ ಬಿಫೋರ್ ಅಪಾಯಿಂಟ್ಮೆಂಟ್ ತೊಗೋಬೇಕು. ದಾಬಸ್ಪೇಟೆಗೆ ಬರೋದಾಗಲಿ, ಬೆಂಗಳೂರು ಬರೋದಾಗಲಿ ಅಪಾಯಿಂಟ್ಮೆಂಟ್ ತೊಗೊಂಡೇ ಬರಬೇಕಂತ ವಿನಂತಿ. ನಮಸ್ಕಾರ.